ಎಲ್ಲ ಕಡೆ ಸುಮಾರು ಕಡೆ ಮಳೆ ಆಗ್ತಾಯಿದೆ ಅಂತ ಕರ್ನಾಟಕ. ಇವತ್ತು ಹುಡುಕ್ತಾ ಇತ್ತು ಅಲ್ಲ ನಿನ್ನೆ. Hello friends, good morning, welcome back to the channel Krupa Malnad. ನಾನು ಕೃಪಾ. ಇವತ್ತು ಬೆಳಗ್ಗೆಯಿಂದ ಬೇಗನೆ ವ್ಲಾಗ್ನ ಶುರು ಮಾಡಿದೆ, ಯಾಕಂದರೆ ಮನೆಗೆ ಪೇಂಟ್ ಹೊಡಿತಾ ಇದ್ದಾರಲ್ವ, ಇವತ್ತು ಬರ್ತಾರೆ ಅಂತ ಬೇಗನೆ ಎದ್ದಿದ್ದೆ. ಆದರೆ ಇವತ್ತು ಅವರು ಪೇಂಟ್ ಹೊಡೆಯೋರು ಬರಲಿಲ್ಲ. ಅವ್ರು ಹಾಗೇ ಒಂದಿನ ಬಿಟ್ಟು ಒಂದಿನ ಬರೋದು ಈ ಥರ ಮಾಡ್ತಾಯಿದ್ರು. ನಾನು ಕೂಡ ಹಾಗೇ ವ್ಲಾಗ್ನ ಹಾಗಾಗಿ ಒಂದೊಂದು ದಿನ ಮಾಡ್ತಾ ಇರಲಿಲ್ಲ ಅವ್ರು ಬಂದಾಗ, ಯಾಕಂದರೆ ತುಂಬಾ ಕೆಲಸ ಆಗ್ತಾಯಿತ್ತು, ಕೆಲಸನೇ ಮುಗಿತಾ ಇರಲಿಲ್ಲ ಅನ್ಬೋದು. ಆ ಪೇಂಟ್ ಹೊಡೆದ ತಕ್ಷಣ ಕರೀತಾಯಿದ್ರು, ನೋಡಿ ಹೀಗಾಯಿತು ಹಾಗಾಯಿತು ಏನು ಎತ್ತ ಅಂತ ಹೇಳಿ. ಹಾಗಾಗಿ ಒಂದೊಂದು ದಿನ ವ್ಲಾಗ್ನ ಸ್ಕಿಪ್ ಮಾಡಿ ಇನ್ನೊಂದು ದಿನ ಮಾಡ್ಕೊತಾ ಇದ್ದೆ. ಯಾಕಂದರೆ ನನ್ನ ಹತ್ರ ವ್ಲಾಗ್ಗಳು ಆಲ್ರೆಡಿ ಸುಮಾರಿತ್ತು. ಏನಪ್ಪ ಅಂದರೆ ನನಗೆ ಎಡಿಟಿಂಗ್ದೇ ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿದೆ. ಯಾಕಂದರೆ ನಾನು ಮೊಬೈಲಲ್ಲಿ ತುಂಬ ದಿನದಿಂದ ಹೇಳ್ತಾ ಇದ್ದೆ ಸ್ಪೇಸು ಇಲ್ಲಿ ಸಿಕ್ ಇಲ್ಲ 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 ಅಂತ. ಸದ್ಯದಲ್ಲೇ ಒಂದು ಮೊಬೈಲ್ ತೊಗೊಳ್ಳೋಣ ಅಂತ ಕೂಡ ಅಂದ್ಕೊಂಡಿದ್ದೀನಿ. ಶ್ರೇಯುಗೆ ರಜೆ ಬರಲಿ ಅಂತ ನಾನು ಈ ವ್ಲಾಗ್ನ ಮಾಡಬೇಕಿದ್ರೆ ಶ್ರೇಯುಗಿನ್ನೂ ಎಕ್ಸಾಮು ನಡೀತಾ ಇತ್ತು ಅಷ್ಟೇ. ಶ್ರೇಯಿಂದೊಂದು ಎಕ್ಸಾಮೆಲ್ಲ ಮುಗಿದ ತಕ್ಷಣ ಹೋಗೋಣ, ಶಿವಮೊಗ್ಗ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಅದೇ ಯಾವ ಮೊಬೈಲ್ ತೊಗೊಂಡ್ಲಿ ಏನು ಎತ್ತ ಅಂತ ನೋಡ್ತಾ ಇದ್ದೀನಿ. ನಾನು ಸುಮ್ಮನೆ ಒಂದು ಗ್ಯಾಜೆಟ್ ಮೇಲೆ ಅಷ್ಟಷ್ಟು ಇನ್ವೆಸ್ಟ್ ಮಾಡೋದಕ್ಕೂ ನಂಗೆ ಇಷ್ಟ ಆಗ್ತಿಲ್ಲ. ಹಾಗಾಗಿ ನೋಡೋಣ, ನನ್ನ ಬಜೆಟಲ್ಲಿ ಏನು ಬರುತ್ತೆ ಅದನ್ನು ತೊಗೊಳ್ಳೋಣ ಅಂತ ಕೂಡ ಅಂದ್ಕೊಂಡಿದ್ದೀನಿ. ಇವತ್ತು ತಿಂಡಿ ಬಂದು ನೀರು ದೋಸೆ ಮಾಡೋಣ ಅಂತ. ಯಾಕಂದರೆ ತುಂಬ ದಿನ ಆಗಿತ್ತು ನೀರು ದೋಸೆ ಮಾಡ್ದೇ. ಯಾಕೋ ಗೊತ್ತಿಲ್ಲ, ನನಗೆ ನೀರು ದೋಸೆ ಮಾಡಿದಾಗ ಯಾವಾಗಲೂ ಹಾಳಾಗ್ತಾ ಇತ್ತು. ನೀವು ನೋಡಿರ್ಬೋದು, ನಾನು ಬಿಟ್ಟಿಗೇನು ಹತ್ತತ್ರ ಒಂದು ವರ್ಷನೇ ಆಗೋಯ್ತೋ ಏನೋ ಗೊತ್ತಿಲ್ಲ. ಶ್ರೇಯುಗೆ ತುಂಬ ಇಷ್ಟ ಅದು, ಹಾಗಾಗಿ ನೀರು ದೋಸೆ ಮಾಡು ಮಮ್ಮಿ ಅಂತ ಹೇಳಿದ್ದ. ಮಗ ನಂಗೆ ಗೊತ್ತಿಲ್ಲ ಅದು ಸರಿ ಬರುತ್ತೋ ಇಲ್ವೋ, ಆದರೆ ಮಾಡ್ತೀನಿ ಅಂತ ಹೇಳಿದ್ದೆ. ಹಾಗಾಗಿ ನಿನ್ನೆನೇ ನೀರು ದೋಸೆಗೆ ನಾನು ನೆನೆಸಿದ್ದೆ. ನಿಮಗೆ ಇವತ್ತು ರೆಸಿಪಿನ ಶೇರ್ ಮಾಡ್ತೀನಿ. ಯಾಕಂದರೆ ನೀರು ದೋಸೆ ತುಂಬಾ ಚೆನ್ನಾಗಾಗಿತ್ತು. ವೀಡಿಯೋನ ನೀವು ಎಂಡ್ ತನಕ ನೋಡಿದ್ರೆ ಗೊತ್ತಾಗುತ್ತೆ ಏನೇನು ಹಾಕಬೇಕು ಅನ್ನೋದನ್ನು. ಪಾಪ ತುಂಬ ಜನ ನನಗೆ ಕಮೆಂಟಲ್ಲಿ ನೀರು ದೋಸೆ ಮಾಡೋದನ್ನು ಹೇಳ್ಕೊಡ್ತಾ ಇದ್ದರು. ಆದರೆ ನನಗೆ ಅದು ಯಾಕೋ ಏನೋ ಗೊತ್ತಿಲ್ಲ, ನೀರು ದೋಸೆ ಮಾತ್ರ ಬರ್ತಾನೆ ಇರಲಿಲ್ಲ. ನಿನ್ನೆ ಪೇಂಟ್ ಮಾಡಿ ಹೋಗಿದ್ರಲ್ವ, ಹಾಗಾಗಿ ನಾನು ನಿನ್ನೆ ಸಂಜೆ ಕೂಡ ನೆಲ ಒರೆಸ್ಕೊಂಡಿದ್ದೆ. ಅವರು ಒಳಗೆಲ್ಲ ಓಡಾಡ್ತಿರ್ತಾರೆ, ಹಾಗಾಗಿ ಮತ್ತು ನಮ್ಮ ಸಿಂಬನೂ ಅಷ್ಟೇ ಕಾಲನ್ನ ಗಲೀಜು ಮಾಡಿಕೊಂಡು ಒಳಗೆಲ್ಲ ಓಡಾಡ್ತಿರ್ತಾನೆ. ಅದಕ್ಕೇ ಮತ್ತೊಂದು ಸಲ ಬೆಳಗ್ಗೆ ಎದ್ದೊಳೆ ನೆಲ ಒರೆಸ್ಕೊಂಡ್ಬಿಡ್ತೀನಿ. ನಮ್ಮ ಮನೆಯವರು ಬೈತಿರ್ತಾರೆ ನನಗೆ, ನಿನಗೆ ಒಂಥರ ನೆಲ ಒರೆಸೋದು ಕಸ ಹೊಡೆಯೋದು ಒಂಥರ ಹುಚ್ಚು ಅಂತ. ಅದೇನೋ ನಂಗೆ ಗೊತ್ತಿಲ್ಲ, ನನಗೆ ಒಂದು ಸ್ವಲ್ಪ ಗಲೀಜಿದೆ ಅಂದರೆ ನಂಗೆ ಒಂಥರ ಮನ್ಸಿಗೆ ಕಿರಿಕಿರಿ ಅನ್ಸೋಕ್ಕೆ ಶುರುವಾಗ್ಬಿಡುತ್ತೆ. ಮತ್ತು ಏನು ಗೊತ್ತಾ, ನಾನು ಮನೇನ ಕ್ಲೀನ್ ಇಟ್ಟಾಗ ನಮ್ಮ ಮನೆಗೆ ಯಾರೂ ನೆಂಟರು ಬರೋದೇ ಇಲ್ಲ. ನಾನು ಯಾವತ್ತಾದರೂ ಒಂದಿನ ಗಲೀಜಿಟ್ಟಾಗನೇ ನಮ್ಮ ಮನೆಗೆ ನೆಂಟರು ಬರೋದು ಜಾಸ್ತಿ. ಹಾಗಾಗಿ ಬೆಳಗ್ಗೆ ಬೆಳಗ್ಗೆನೇ ಒಂದು ಸಲ ನೆಲನ ಒರೆಸ್ಕೊತಾ ಇದ್ದೀನಿ. ನಿಮಗೂ ಆ ಥರ ಯಾವತ್ತಾದರೂ ಆಗಿದೆಯಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಯಾಕಂದರೆ ಒಂದು ಸಲ ಹಾಗಾಗಿತ್ತು, ಬೆಳಗ್ಗೆ ಎಲ್ಲೋ ಬೇಗ ಹೋಗೋರು ದೇವಸ್ಥಾನಕ್ಕೆ, ನಮ್ಮ ಮನೆಗೆ ನೆಂಟರು ಬಂದಿದ್ದರು. ಆವಾಗ ನಾನು ದಿಢೀರಂತ ಬಂದಿದ್ದರು. ಆವಾಗಷ್ಟೇ ಎದ್ದು ಬಂದಿದ್ವಿ, ನಾವು ಬೆಡ್ಶೀಟ್ ಮಡ್ಚಿರಲಿಲ್ಲ. ಚಿನ್ನಿ ರೂಮಲ್ಲಿ ಒಂದು ರಾಶಿ ಬಟ್ಟೆ ಇತ್ತು, ತುಂಬ ಹಳೇದಿದು. ಚಿನ್ನಿನೂ ಮನೆಯಲ್ಲೇ ಇದ್ಲು ಆವಾಗ. ನನಗೆ ನನಗೆ ಹೇಸಿಗೆ ಆಗೋ ಥರ ಆಗ್ತಾಯಿತ್ತು. ಅವ್ರ ಮನೆ ನೋಡ್ತಾ ಇದ್ದಾರೆ, ಒಳ ಮೇಲೆಲ್ಲ ಹೋಗಿ ನಂಗೆ ನಿಜವಾಗ್ಲೂ ನನಗೆ ಒಂಥರ ಹೇಸಿಗೆ ಥರ ಅನ್ನಿಸ್ತಾ ಇತ್ತು. ಹಾಗಾಗಿ ಆದಷ್ಟು ಸ್ವಲ್ಪ ಬೇಗ ಬೇಗ ಕ್ಲೀನ್ ಮಾಡ್ಕೊತೀನಿ. ಅದೇ ನಾನು ಕ್ಲೀನ್ ಇಟ್ಟಾಗ ಅವ್ರು ಯಾರೂ ನಮ್ಮ ಮನೆಗೆ ನೆಂಟರು ಬರೋಲ್ಲ. ನಾನು ಯಾವತ್ತು ಗಲೀಜು ಇಟ್ಕೊಂಡಿರ್ತೀನೋ ಆವತ್ತು ನಮ್ಮ ಮನೆಗೆ ನೆಂಟರು ಕಾಯಮ್ಮಾಗಿ ಬರ್ತಾರೆ. ಕಾಯಿ ಒಡೆದೆ ಅದರಲ್ಲಿ ನೀರು ಮಾತ್ರ ಇಷ್ಟೇ ಇಷ್ಟು ಸಿಕ್ಕಿದೆ. ಯಾಕಂದರೆ ಇವಾಗ ಬೇಸಿಗೆ ಆಗಿರೋದ್ರಿಂದ ನೀರು ಇರೋದೇ ಇಲ್ಲ. ಆದರೆ ನೋಡಿ ಎಷ್ಟು ಗಲೀಜಾಯ್ತು, ನಾವು ಹೊರಗಡೆನೇ ಹೊಡ್ಕೊಂಡು ಬರ್ಬೋದಾಗಿತ್ತು ಅಂತ ಅಂದ್ಕೊಂಡೆ. ಇವಾಗ ಪಾಟಲ್ಲಿ ನೀರು ತುಂಬಿಡ್ತಾ ಇದ್ದೀನಿ. ಎಷ್ಟು ತಣ್ಣಗಿರುತ್ತೆ ಗೊತ್ತಾ, ಬಿಸಿಲು ಜಾಸ್ತಿ ಆದಂಗೂ ಆ ಪಾಟಲ್ಲಿರೋ ನೀರು ತಣ್ಣಗಿರುತ್ತೆ. ಹೋಗಿ ಕಾಯಿನ ಕೂಡ ತುರ್ಕೊಂಡು ಬಂದೆ. ನಾನು ಯಾವಾಗಲೂ ಎರಡು ಕಾಯಿನ ತುರಿದು ಈ ಥರ ಫ್ರಿಜ್ಜಲ್ಲಿ ಇಟ್ಕೊತೀನಿ. ಎಲ್ಲರೂ ಪೂಜೆ ಗೀಜೆ ಕೊಟ್ಟಾಗ ಜಾಸ್ತಿ ಇದ್ದಾಗ ಅವತ್ತು ಹೇಳಿದೆಲ್ಲ, ಫ್ರೀಝರಲ್ಲಿ ಇಟ್ಕೊಂಡ್ರೆ ನಿಮಗೆ ಕಾಯಿ ಹಾಳಾಗೋದಿಲ್ಲ. ಹಾಂ, ನೀರು ದೋಸೆ ಮಾಡೋದನ್ನು ಹೇಳ್ತೀನಿ ನಾನು ನಿಮಗೆ. ಅವರು ಸೋನಾ ಮಸೂರಿ ಅಕ್ಕಿಲೇ ನೀರು ದೋಸೆನ ಮಾಡಿ ತುಂಬಾ ಚೆನ್ನಾಗಾಗುತ್ತೆ ಅಂತ ಹೇಳಿದರು. ಅದು ಯಾವುದೋ ಒಂದು ಬ್ರ್ಯಾಂಡ್ದು ಅಕ್ಕಿ ಹೇಳಿದರು, ಅವ್ರು ಅದರಲ್ಲೇ ಮಾಡೋದಂತೆ. ನಂಗೆ ಅದು ಮರ್ತೋಗಿದೆ. ಅದು ಒಂದು ಕಾರಲ್ಲಿ ಒಂದು ಚೀಟಿಲಿ ಬರೆದಿಟ್ಕೊಂಡಿದ್ದೆ, ಅದು ಎಲ್ಲಿ ಕಳೆದೋಗಿದೆ ಅಂತ ನನಗೂ ಕೂಡ ಗೊತ್ತಿಲ್ಲ. ಅದಕ್ಕೆ ನಾನೇನು ಮಾಡಿದೆ ಅಂದರೆ ಒಂದು ಎರಡು ಚಮಚದಷ್ಟು ಕಾಯಿ ತುರಿನ ಹಾಕಿದ್ದೀನಿ. ಹಾಗೆಯೇ ಒಂದು ಸ್ವಲ್ಪನೇ ಈರುಳ್ಳಿ ಹಾಕಿದ್ದೀನಿ. ನೀವು ಯಾವುದೇ ಸೋನಾ ಮಸೂರಿ ಅಕ್ಕಿಲಾದರೂ ಮಾಡಿ ತುಂಬಾ ಚೆನ್ನಾಗಿ ಬರುತ್ತೆ. ನಿಜವಾಗ್ಲೂ ನನಗೆ ಎಷ್ಟು ಖುಷಿ ಆಯಿತು ಗೊತ್ತಾ, ಏನೋ ಒಂಥರ ಸಾಧಿಸ್ಬಿಟ್ಟೆ, ಸಾಧಿಸಿದ್ದೀನಿ ಅನ್ನೋ ಫೀಲ್ ಆಗ್ತಾಯಿತ್ತು. ಅದು ಎಷ್ಟು ಸಲ ನಾನು ನೀರು ದೋಸೆ ಮಾಡಿದ್ರು ನಾನು ನೀರು ದೋಸೆ ಹಂಚಿಬಿಟ್ಟೆ ಹೇಳ್ತಿರ್ಲಿಲ್ಲ. ಮತ್ತು ಅವರು ಹೊಯ್ತಾರಲ್ವ, ಆ ಹಂಚು ಕೂಡ ಬೇರೆ ಕಬ್ಬಣದ್ದು, ಅದು ಆ ಕಡೆ ಈ ಕಡೆ ಕಿವಿ ಇರುತ್ತೆ, ಅದು ನೀರು ದೋಸೆ ಹಂಚು ಅಂತಲೇ ಹೇಳ್ತಾರಂತೆ. ಆ ಹಂಚೇನಿಲ್ಲ, ನಾನು ನಾನ್ ಸ್ಟಿಕ್ಕಲ್ಲೇ ಹೊಯ್ದೆ, ತುಂಬಾ ಚೆನ್ನಾಗಾಗಿತ್ತು. ಮತ್ತು ರುಬ್ಬೋದು ಕೂಡ ಅಷ್ಟೇ, ತುಂಬ ನುಣ್ಣಗೆ ರುಬ್ಕೋಬೇಕು. ಒಳ್ಳೆ ಗಂಧ ಇರುತ್ತಲ್ವ, ಗಂಧದ ಥರ. ನೀರನ್ನು ಸ್ವಲ್ಪ ಕಮ್ಮಿ ಹಾಕ್ಕೊಂಡು ರುಬ್ಬಿ. ತುಂಬ ರುಬ್ಬಬೇಕಿದ್ರೆ ತುಂಬ ನೀರು ಹಾಕಿದ್ರೆ ನಿಮಗೆ ಅಕ್ಕಿ ನುರಿಯೋದಿಲ್ಲ. ಹಾಗಾಗಿ ಆ ನಂತರ ನೀವು ಅದಕ್ಕೆ ನೀರನ್ನು ಸೇರಿಸ್ಬೇಕು. ನೀರು ಅಳತೆಲೇ ಇರಬೇಕು ಅದು ಹಿಟ್ಟು, ಆವಾಗ ಚೆನ್ನಾಗಿರುತ್ತೆ.
ನಮ್ಮನೆ ಹತ್ರ ಇಲ್ಲಿ ಒಂದಷ್ಟು ಜನ ಹುಡುಗರು ಕೆಲಸ ಮಾಡ್ತಾ ಇದ್ದಾರೆ. ಆ ರೋಡ್ದು ಎಲ್ಲ ಕೆಲಸ ಮಾಡೋದಕ್ಕೆ ಬಂದಿದ್ದಾರೆ. ಅವ್ರ ಹತ್ರ ಒಂದು ಜೀಪ್ ಇದೆ. ನಂಗೆ ಆ ಜೀಪ್ ನೋಡಿದಾಗೆಲ್ಲ ನಂಗೆ ಹಳೆ ನೆನಪಾಗುತ್ತೆ. ನಮ್ಮನೇಲಿ ಕೂಡ ಈ ಥರದ್ದು ಜೀಪ್ ಇತ್ತು. ಅವಾಗೆಲ್ಲ ಆ ಜೀಪು ಇದ್ರೇ ಒಂದೇನೋ ಒಂದು ಗತ್ತು, ಏನೋ ಗೊತ್ತಿಲ್ಲ. ನಮ್ಮನೇಲಿ ತುಂಬ ವರ್ಷಗಳಿತ್ತು. ಅದನ್ನು ನಮ್ಮ ಅಪ್ಪಾಜಿ ಏನು ಮಾಡ್ತಾಯಿದ್ರು, ಪಿ ಎಲ್ ಡಿ ಬ್ಯಾಂಕ್ ಇರುತ್ತೆ ಗೊತ್ತಾ, ಅದಕ್ಕೆ ಬಾಡಿಗೆ ಹೊಡೆಯೋದಕ್ಕೆ ಕೊಡ್ತಾಯಿದ್ರು. ಈ ವಸೂಲಿ ಎಲ್ಲ ಮಾಡೋದಕ್ಕೆ ಆ ಜೀಪನ್ನ ಕಳಿಸ್ತಾ ಇದ್ದರು. ಆದರೆ ಆ ಜೀಪ್ ಏನು ಗೊತ್ತಾ, ಯಾವಾಗ ನೋಡಿದರೂ ರಿಪೇರಿ ರಿಪೇರಿ ರಿಪೇರಿ, ಅರ್ಧ ದಿನ ಗ್ಯಾರೇಜಲ್ಲೇ ಇರ್ತಾಯಿತ್ತು. ಅದು ಯಾಕೋ ಏನೋ ಗೊತ್ತಿಲ್ಲ, ನಂಗೆ ಅದೊಂದು ಕಲ್ಲರು ಅದಷ್ಟು ನೆನಪಿದೆ ಅಷ್ಟೇ. ನೀರು ದೋಸೆ ಏನಂದರೆ ತುಂಬ ನೀರಾಗಿರಬೇಕು ಹಿಟ್ಟು, ಆವಾಗ ಚೆನ್ನಾಗಿರುತ್ತೆ. ಸೌತ್ ಕೇಂದ್ರದವರೆಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಮತ್ತು ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ. ಅದೇ ಒಬ್ಬರು ಅಕ್ಕಿ ಬರೀ ಅಕ್ಕಿ ಹಾಕಿ ಮಾಡ್ತಾರೆ, ಒಬ್ಬರು ಕಾಯಿ ಹಾಕಿ ಮಾಡ್ತಾರೆ, ಒಬ್ಬರು ಈರುಳ್ಳಿ ಕಾಯಿ ಹಾಕಿ ಮಾಡ್ತಾರೆ. ನೀವು ಈರುಳ್ಳಿ ಕಾಯಿ ಹಾಕಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಆ ಕಾಯಿ ಹಾಕಿದ್ರೆ ಏನು ಗೊತ್ತಾ, ಬೇಯಬೇಕಿದ್ರೆ ಒಂದು ಘಮ ಘಮ ಬರುತ್ತೆ, ಆ ಘಮ ಬರುತ್ತೆ ಚೆನ್ನಾಗಿ. ನಾನಿವತ್ತು ಸೌತ್ ಕೇಂದ್ರದಲ್ಲೆಲ್ಲ ಕಾಯಿದೊಂದು ಉಸ್ಲಿ ಥರ ಮಾಡ್ತಾರೆ, ಅದನ್ನು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಆಮೇಲೆ ಮಾಡಲಿಲ್ಲ. ಅದಕ್ಕೆ ನಾನು ಬರೀ ಕಾಯಿ ಚಟ್ನಿನ ಮಾಡಿದೆ. ಮತ್ತು ಆ ಸೌತ್ ಕೇಂದ್ರದಲ್ಲಿ ನಾನ್ ವೆಜ್ ಜೊತೆ ಅದನ್ನು ಹಚ್ಕೊಂಡು ತಿಂತಾರೆ. ನಾವು ವೆಜಿಟೇರಿಯನ್ ಆದ್ದರಿಂದ ಕಾಯಿ ಚಟ್ನಿ, ಕಾಯಿನ ಡಮ್ ಅನಿಸಿ ಕಾಯಿ ಚಟ್ನಿನ ಮಾಡಿದ್ದೀನಿ ನಾನು. ನಮ್ಮ ಶ್ರೇಯುಗೆ ತುಂಬಾ ಇಷ್ಟ. ಹಾಗೆಯೇ ಅದೇನಾದರೂ ಫ್ಲಾಪ್ ಏನಾದರೂ ಆಗುತ್ತೇನೋ ಅಂತ ನಾನು ಹೆದರುಬಿಟ್ಟು ದೋಸೆ ಹಿಟ್ಟು ಕೂಡ ಇತ್ತು, ಅದನ್ನು ಕೂಡ ಇಟ್ಕೊಂಡಿದ್ದೀನಿ. ಎಲ್ಲಾದರೂ ಆ ದೋಸೆ ಫ್ಲಾಪ್ ಆದರೆ ಇದರಲ್ಲಿ ಇವತ್ತು ಕಾರ್ಯ ನಡೆಸೋಣ ಅಂತ ಹೇಳಿ. ನೋಡಿ, ನನ್ನ ಮೇಲೆ ನನಗೆ ನಂಬಿಕೆ ಇರಲಿಲ್ಲ ಅದನ್ನು ಮಾಡೋ ತನಕ. ಹಾಗೆಯೇ ಶ್ರೇಯು ಏಳುವರೆಗೆ ಫೋನ್ ಮಾಡ್ದ, ಟ್ಯೂಷನ್ನಿಗೆ ಹೋಗ್ತಾ ಇದ್ದ ಬೆಳಗ್ಗೆ. ಕರೆಕ್ಟಾಗಿ ಏಳುವರೆಗೆ ಫೋನ್ ಮಾಡ್ತಾನೆ, ಹೋಗಿ ಅವನನ್ನು ಕೂಡ ಕರ್ಕೊಂಡು ಬರಬೇಕು. ಅವನನ್ನು ಕರ್ಕೊಂಡು ಬಂದೆ. ಬಂದ ತಕ್ಷಣ ಅವನು ತಿಂಡಿ ಕೇಳ್ತಾನೆ, ಯಾಕಂದರೆ ಅವತ್ತು ನೀರು ದೋಸೆ ತಿಂದೆ ತುಂಬ ದಿನ ಆಗಿತ್ತಲ್ವ. ಪಾಪ ಹೇಳ್ತಾ ಇದ್ದ ತುಂಬ ದಿನದಿಂದ, ಯಾಕಂದರೆ ನಾನು ತುಂಬ ಸಲ ಮಾಡಿ ಮಾಡಿ ಹಾಳಾಗಿರೋದ್ರಿಂದ ನಾನು ಯಾಕೋ ಅದ್ರ ಬಗ್ಗೆ ಮನಸ್ಸೇ ತೆಗೆದುಬಿಟ್ಟಿದ್ದೆ. ಆದರೆ ಇವತ್ತು ಮಾತ್ರ ತುಂಬಾ ಖುಷಿ ಆಗ್ತಾಯಿತ್ತು, ಯಾಕಂದರೆ ಒಂದು ತಿಂಡಿ ನನಗೆ ಆ್ಯಡ್ ಆಯಿತು. ಯಾಕೆ ಗೊತ್ತಾ, ಬೆಳಗ್ಗೆ ಎದ್ದ ತಕ್ಷಣ ಬರೀ ಅದೇ ರೊಟ್ಟಿ, ಕಡುಬು, ಇಡ್ಲಿ, ದೋಸೆ, ಅದೇ ಅದೇ ಏನಾದರೂ ಒಂದು ಸ್ಪೆಷಲ್ ಆಗಿರೋ ತಿಂಡಿ ಒಂದು ನಮಗೆ ಸಿಕ್ತು ಅಂದರೆ ಖುಷಿ ಅನಿಸುತ್ತೆ. ಏನು ವಾರ ವಾರ ಮಾಡೋದಿಲ್ಲ, ಯಾವಾಗಾದರೂ ಹದಿನೈದು ದಿನ ಇಪ್ಪತ್ತು ದಿನಕ್ಕೊಂದ್ಸಲ ಆರಾಮಾಗಿ ಮಾಡಬಹುದು. ನಿಮಗೂ ಎಲ್ಲ ಹಾಗೆ ಅನಿಸುತ್ತಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಶ್ರೇಯು ಬಿಡೋದಕ್ಕಿಂತ ಮುಂಚೆನೇ ಟೀ ಕುಡಿಯೋಣ ಅಂತ ಅಂದ್ಕೊಂಡದಕ್ಕೂ ಅವ್ನ ಫೋನ್ ಬರೋದಕ್ಕೂ ಸರಿ ಆಯಿತು. ಹಾಗಾಗಿ ಮಗ ಫಸ್ಟು ಟೀ ಕುಡ್ಕೊತೀನಿ, ಆಮೇಲೆ ನಿನಗೆ ದೋಸೆ ಹೊಯ್ದು ಕೊಡ್ತೀನಿ ಅಂದೆ, ಹ್ಞೂ ಅಂತ ಹೇಳ್ದ.
Our hearts beat to the city streets. We began to feel the fire. We rise like tall buildings as the chemicals they take us higher. The night's young and it's just begun as she puts her hand in mine.
We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be two hearts running wild.
First dosa ಹೊಯ್ದ್ನಲ್ಲ, ಈ ಹಂಚು ಯಾಕೋ ಗೊತ್ತಿಲ್ಲ ಹೇಳ್ತಾನೆ ಇರಲಿಲ್ಲ. ಇದು ನಾನ್ ಸ್ಟಿಕ್ ಹಂಚು ಯಾಕೋ ಹಾಳಾದಂಗೆ ಆಗಿದೆ. ನಾನು ಇಟ್ಟಿದ್ದೆ, ನನಗೆ ಈ ಥರ ದೋಸೆ ಎದ್ದಿದ್ದು ನೋಡಿ ಎಷ್ಟು ಹೆದರಿಕೆ ಆಗ್ಬಿಡ್ತು ಗೊತ್ತಾ. ಅಯ್ಯೋ ದೇವ್ರೇ, ಇವತ್ತು ಫ್ಲಾಪ್ ಆಯಿತಾ ಅಂತ ಶ್ರೇಯು ಕೊಟ್ಟೆ. ಇದಾದ ನಂತರ ಕೂಡ ಅದೇ ಥರದೇ ಮತ್ತೊಂದು ದೋಸೆ ಕೂಡ ಹಾಗೇ ಆಯಿತು. ಆಮೇಲೆ ನಾನು ಬೇರೆ ಹಂಚನ್ನ ಇಟ್ಟೆ. ನಾನು ಅದನ್ನೇ ತಿಂದು ನೋಡ್ತಾ ಇದ್ದೀನಿ ಹೇಗಿದೆ ಅಂತ ಹೇಳಿ, ರುಚಿ ಇದೆಯೋ ಇಲ್ವೋ ಏನು ಎತ್ತ ಅಂತ. ಏನಾದರೂ ಒಂದು ಹೊಸ ಅಡುಗೆ ಕಲಿತಾಗ ಸ್ವಲ್ಪ ಹೆದರಿಕೆ ಆಗುತ್ತಲ್ವ, ಇವತ್ತು ಹಾಗೆ ಅನ್ನಿಸ್ತಾ ಇತ್ತು. ಆದರೆ ತುಂಬಾ ಚೆನ್ನಾಗಿತ್ತು. ನಾನು ಮತ್ತೆ ಬೇರೆ ಹಂಚಿಟ್ಟಾಗ ತುಂಬ ಚೆನ್ನಾಗಿ ಹೇಳ್ತಾ ಇತ್ತು ದೋಸೆ. ನಿಮಗೆ ತೋರಿಸ್ತೀನಿ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun.
ಬಾರ ಶ್ರೇಯು, ಮಸ್ತಾಗಿದೆ ಬಾ.
She puts her hand in mine.
ಹಾಂ.
We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be two hearts running wild. Now the morning is the afternoon. We lay awake in bed. The glass so loud as the hours pass. We're gonna do it all.
ನೀವು ಕೂಡ ಅಷ್ಟೇ ನೋಡಿ, ನಾನು ಹೇಳ್ಕೊಟ್ಟ ಹಾಗೆ ಮಾಡಿ. ಆವಾಗ ನೀವು ಕೂಡ ಈ ಥರ ನಾನು ಹೇಗೆ ಸಾಧಿಸ್ಬಿಟ್ಟೆ ಅಂತ ಹೇಳಿದೆ ಅಲ್ವಾ, ಹಾಗೆ ನೀವು ಕೂಡ ಸಾಧಿಸ್ಬೋದು. ಶ್ರೇಯುಗೆ ಸ್ಕೂಲ್ ಇತ್ತಲ್ವ, ನೀರು ದೋಸೆ ಮತ್ತು ಚಟ್ನಿ ಒಯ್ಯೋದಿಲ್ಲ ಅಂತ ಹೇಳ್ದೆ. ಅದಕ್ಕೇ ಅವನಿಗೆ ಸ್ವಲ್ಪ ಮ್ಯಾಗಿ ಮಾಡಿ ಮಾಡ್ಕೊ ಅಂತ ಹೇಳಿದೆ. ತರಕಾರಿ ಎಲ್ಲ ಹೆಚ್ಚಿಕೊಡು ಮಮ್ಮಿ, ನಾನೇ ಮಾಡ್ಕೊತೀನಿ ಅಂತ ಹೇಳ್ದೆ. ತುಂಬ ಚೆನ್ನಾಗಿ ಮಾಡ್ತಾನೆ ನಮ್ಮ ಶ್ರೇಯು ಮ್ಯಾಗಿನ. ನಾನು ಒಂದಿನ ಅನ್ ಅಂದ್ಕೊಂಡಿದ್ದೆ, ನನಗೆ ಒಂದೊಂದಿನ ಕೆಲಸ ಮಾಡಿ ಮಾಡಿ ಬೇಜಾರಾಗುತ್ತಲ್ವ, ಆವಾಗ ಒಂದಿನ ಯಾವತ್ತಾದರೂ ಬೆಳಗ್ಗೆ ತಿಂಡಿಗೆ ಅವನ ಹತ್ರ ಮ್ಯಾಗಿ ಮತ್ತು ಅದು ರೈಸ್ ಹಾಕಿ ಮಾಡ್ತಾನೆ, ಅದು ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಅವರು ಡ್ಯಾಡಿ ಮಾಡೋದು ಆ ರೆಸಿಪಿನ ಈಗ ಶ್ರೇಯು ಕೂಡ ಕಲ್ತಿದ್ದಾನೆ, ಅವನು ಚೆನ್ನಾಗಿ ಮಾಡ್ತಾನೆ. ನನಗೇನೋ ಅವನ ಕೈಯಲ್ಲಿ ಮ್ಯಾಗಿ ತಿನ್ನೋಕ್ಕೆ ತುಂಬ ಇಷ್ಟ ಆಗುತ್ತೆ.
ಈಗ ಕೆಲಸಕ್ಕೆ ಬರ್ತಾ ಇದ್ದಾರಲ್ವ, ಹಾಗಾಗಿ ಸ್ವಲ್ಪ ಬೇಳೆಗಳನ್ನ ಜಾಸ್ತಿ ತನ್ನಿ ಅಂತ ಹೇಳಿದ್ದೆ. ತೊಗರಿಬೇಳೆ ಆಲ್ರೆಡಿ ಇತ್ತು, ಮತ್ತು ಹೆಸರುಬೇಳೆ ಕೂಡ ಇತ್ತು. ಮಸೂರು ದಾಲ್ ಖಾಲಿ ಆಗೋದಕ್ಕಾಗಿತ್ತು, ಹಾಗಾಗಿ ಮಸೂರು ದಾಲನ್ನ ನಾನು ಎರಡು ಕೆ ಜಿ ತನ್ನಿ ಅಂತ ಹೇಳಿದೆ. ನಾನಿವಾಗ ಜಾಸ್ತಿ ಮಸೂರು ದಾಲನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಸಾಂಬಾರು ಕೂಡ ರುಚಿಯಾಗುತ್ತೆ, ಮತ್ತು ನನಗೆ ಸ್ವಲ್ಪ ಗ್ಯಾಸ್ಟ್ರಿಕ್ ಆಗ್ತಾಯಿತ್ತಲ್ವ, ಆ ಪ್ರಾಬ್ಲಮ್ ಕೂಡ ಸ್ವಲ್ಪ ಕಡಿಮೆ ಆಗ್ತಾಯಿದೆ. ಹಾಗಾಗಿ ನಾನು ಮಸೂರು ದಾಲನ್ನು ಯೂಸ್ ಮಾಡ್ತೀನಿ. ಮಡಕೆನ ನಾನು ದಿನ ರಾತ್ರಿ ತೊಳೆದ್ಬಿಟ್ಟು ನೀರು ತುಂಬಿ ಇಡ್ತಿದ್ದೆ. ನಿನ್ನೆ ರಾತ್ರಿ ಯಾಕೋ ಮರ್ತು ಹೋಗ್ಬಿಟ್ಟಿದ್ದೀರಿ, ಹಾಗಾಗಿ ಬೆಳಗ್ಗೆ ಈಗ ತೊಳೆದು ನೀರನ್ನು ತುಂಬ್ತಾ ಇದ್ದೀನಿ. ಹಾಗೆಯೇ ಶ್ರೇಯು ಮ್ಯಾಗಿ ಕೂಡ ಬೇಯ್ತಾ ಇದೆ. ಮತ್ತು ನಾನು ಶ್ರೇಯುಗೆ ಮ್ಯಾಗಿನ ಅಷ್ಟೇ ಯಾಕೆ ಮಾಡ್ಕೊತಾ ಇದೀಯಾ ಅಂತ ಹೇಳಿದೆ. ಅವನು ಹೇಳ್ದ, ಸ್ಕೂಲಲ್ಲಿ ಎಲ್ಲರೂ ಕೇಳ್ತಾರೆ ಮಮ್ಮಿ ಮ್ಯಾಗಿ ಆದರೆ ಅಂತ ಹೇಳ್ದ. ಹಾಗಾಗಿ ಮಾಡ್ಕೊ ಅಂತ ಹೇಳಿದೆ. ಅವನೊಬ್ಬನಿಗೆ ಆದರೆ ಅಷ್ಟು ಬೇಡ. ನೋಡಿ, ನಾನು ಅವತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿದ್ದೆ ಅಲ್ಲ ನೋಡಿ, ಆದರೆ ಏನಾಗಿದೆ ಅಂದರೆ ತುಂಬ ಗಟ್ಟಿ ಆಗಿಬಿಟ್ಟಿದೆ. ಒಂದು ಚಾಕು ತೊಗೊಂಡು ಕೊಯ್ದು ಹಾಕೋ ಥರ ಆಗಿಬಿಟ್ಟಿದೆ. ಟೊಮೆಟೊ ಪ್ಯೂರಿ ಮಾಡೋಣ ಮಾಡೋಣ ಅಂತ ಅಂದ್ಕೊಂಡೆ, ಮಾ ಹಾಗೆ ಟೊಮೆಟೊ ಹಣ್ಣು ಕೂಡ ಖಾಲಿ ಆಯಿತು. ಅದನ್ನು ಕೂಡ ಈ ಥರ ಮಾಡಿ ಇಟ್ಕೊಂಡ್ರೆ ನಾನು ಗ್ರೇವಿಗೆಲ್ಲ ಯೂಸ್ ಮಾಡ್ತೀನಲ್ಲ, ಆವಾಗ ಯೂಸ್ ಮಾಡ್ಬೋದು ಅಂತ ತರಿಸ್ಕೊಂಡಿದ್ದೇನೋ ನಿಜ. ಆದರೆ ಇವಾಗ ಕೆಲಸಕ್ಕೆಲ್ಲ ಬರ್ತಾ ಇದ್ದಾರಲ್ವ, ಹಾಗಾಗಿ ಟೊಮೆಟೊ ಕೂಡ ಬೇಗ ಬೇಗ ಖಾಲಿ ಆಗ್ತಿದೆ. ಈ ಥರ ಮ್ಯಾಗಿನ ನಾನು ಬೇಯಿಸ್ಬಿಟ್ಟು ಆ ನೀರನ್ನು ಹಾಕೋದಕ್ಕೆ ಬಿಡೋದಿಲ್ಲ ಅವನಿಗೆ. ಆ ನೀರನ್ನು ತೆಗೆದು ಮ್ಯಾಗಿ ಮಾತ್ರ ಹಾಕ್ಕೊಂಡು ಮಾಡ್ಕೊ ಅಂತ ಹೇಳ್ತೀನಿ. ಮತ್ತು ಮ್ಯಾಗಿನೂ ಅಷ್ಟೇ, ನಾನು ತುಂಬ ಬೇಯಿಸ್ಕೊಳ್ಳೋದಿಲ್ಲ, ಒಂದು ಫಿಫ್ಟಿ ಪರ್ಸೆಂಟಷ್ಟು ಮಾತ್ರ ಈ ಥರ ನೀರಲ್ಲಿ ಬೇಯಿಸ್ಕೊತಾನೆ. ಆ ಒಗ್ಗರಣೆ ಹಾಕಿ ಬೇಯಿಸ್ತಾನೆ. ಅದೊಂಥರ ಒಂಥರ ಕಚ ಕಚ ಅಂತಿರುತ್ತೆ, ಆದರೂ ಒಂಥರ ರುಚಿ ಇರುತ್ತೆ. ಮತ್ತೇನು ಗೊತ್ತಾ, ನಮ್ಮ ಮನೇಲಿ ಮ್ಯಾಗಿ ಮಾಡಬೇಕಿದ್ರೆ ತಿಂದು ನೋಡಿ ನೋಡಿನೇ ಅರ್ಧ ಮ್ಯಾಗಿ ಖಾಲಿ ಆಗೋದು. ನೀರು ದೋಸೆ ಮಾಡಿದಾಗ ಏನು ಗೊತ್ತಾ, ಇಡೀ ಸ್ಟೌ ಪೂರ್ತಿ ಗಲೀಜಾಗುತ್ತೆ. ನಮ್ಮನೆಯವ್ರು ಇನ್ನೂ ಬಂದಿರಲಿಲ್ಲ, ಹಾಗಾಗಿ ನಾನು ಆ ಸ್ಟೌನ ಒರ್ಸೋಕೆ ಕೂಡ ಹೋಗಲಿಲ್ಲ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದರು, ಹಾಗಾಗಿ ದೋಸೆಗೆ ಹೊಯ್ತಾ ಇದ್ದೀನಿ. ಅವರಿನ್ನೂ ಸಿಂಬಂಗೆ ಊಟ ಹಾಕ್ತಾಯಿದ್ದಾರೆ. ಸಿಂಬ ನೀರು ದೋಸೆನ ಅಷ್ಟು ಇಷ್ಟಪಟ್ಟು ತಿನ್ನಲಿಲ್ಲ, ಹಾಕಿ ಕೂಗ್ತಾ ಇದ್ದ ಅಷ್ಟು ಬಿಟ್ಟರೆ ಹಾಕಿದ್ರೆ ತಿನ್ನಲಿಲ್ಲ, ಅದನ್ನು ಹಾಗೆ ಇಟ್ಕೊಂಡಿದ್ದ. ಆಮೇಲೆ ಮಾಮೂಲಿ ದೋಸೆ ಇತ್ತಲ್ವ, ಅದನ್ನೇ ಕೊನೆಗೆ ಎರಡು ದೋಸೆ ಹೊಯ್ದು ಹಾಕಿದೆ. ಅವನಿಗೇನೋ ಗೊತ್ತಿಲ್ಲ, ಹಂಚಿದ ತಕ್ಷಣ ಮಾತ್ರ ಫಸ್ಟು ದೋಸೆ ಅವನಿಗೆ ಹಾಕಬೇಕು. ಅದು ಹೆಂಗೆ ಕಂಡು ಹಿಡಿತಾನೆ ಏನೋ ಗೊತ್ತಿಲ್ಲ. ನಮಗೆ ಆ ಪೇಂಟ್ ಹೊಡಿಯೋಕೆ ಬಂದಿದ್ರಲ್ಲ, ಅವ್ರು ಅದೇ ಹೇಳ್ತಾ ಇದ್ರು, ನಮ್ಮನೆಯವ್ರು ಮನೆಗೆ ಬಂದ ತಕ್ಷಣ ಜೋರಾಗಿ ಕೂಗೋದಕ್ಕೆ ಶುರು ಮಾಡ್ತಾನೆ, ಅವ್ನು ಹಶುವಾಗಿ ಕೂಗ್ತಾನ ಅಂತ. ಇಲ್ಲ, ನಮ್ಮನೆಯವ್ರು ಬಂದಿದ್ದಾರೆ ಅಂದರೆ ಅವನಿಗೆ ಊಟ ಹಾಕೋದಕ್ಕೆ ಅಂತ ಅಂತ ನಾನು ಹೇಳ್ತಾ ಇದ್ದೆ. ತುಂಬ ಗೊತ್ತಾಗುತ್ತೆ ಅವನಿಗೆ ಈ ಥರ ವಾಸನೆದು, ಎಣ್ಣೆಯಲ್ಲಿ ಕರ್ದಿರೋದೇನಾದರೂ ಮಾಡಿದ್ರೆ ಗಲಾಟೆ ಮಾಡ್ತಾನೆ. ಫಸ್ಟ್ ಅವನಿಗೆ ಹಾಕಿದ್ಮೇಲೆ ಅವ್ನು ಸಮಾಧಾನ ಆಗೋದು. ಈಗ ನಮ್ಮನೆಯವರು ಊಟ ಹಾಕ್ತಾಯಿದ್ರಲ್ವ, ನೀರು ದೋಸೆ ಏನು ಗೊತ್ತಾ, ಬಿಸಿ ಬಿಸಿ ತಿನ್ನೋಕೆ ಅಷ್ಟು ಚೆನ್ನಾಗಿರಲ್ಲ, ಮತ್ತು ಅದು ಬೇಯೋದು ಕೂಡ ಲೇಟು. ಹಾಗಾಗಿ ಅವ್ರು ಬರೋದ್ರೊಳಗೆ ಒಂದು ಎರಡು ಮೂರು ದೋಸೆ ಹೊಯ್ದಿಡೋಣ ಅಂತ ಹೊಯ್ತಾ ಇದ್ದೀನಿ.
ಮ್ಯಾಗಿ ಇಟ್ಟೇನ?
ಮ್ಯಾಗಿ ತಿಂದೆ ಸ್ವಲ್ಪ. ಚಟ್ನಿ ನೀರು ಮಾಡಿಟ್ಟಿದ್ದೀನಿ.
ನೀರೇ ಇರಬೇಕು.
ಶ್ರೇಯು ನನಗೆ ಟೇಸ್ಟ್ ನೋಡೋದಕ್ಕೆ ಅಂತ ಒಂದು ಸ್ವಲ್ಪನೇ ಮ್ಯಾಗಿನ ಇಟ್ಟು ಹೋಗಿದ್ದ, ತುಂಬಾ ಚೆನ್ನಾಗಿತ್ತು. ಇನ್ನೊಂದಿನ ಯಾವತ್ತಾದರೂ ಅವನ ಹತ್ರ ಬೆಳಗ್ಗೆ ತಿಂಡಿಗೆನ ಇದನ್ನು ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ನೀರು ದೋಸೆ ಮಾತ್ರ ಸೂಪರಾಗಿತ್ತು, ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿತ್ತು. ಖಂಡಿತ ಯಾರಾದರೂ ಇದನ್ನು ಟ್ರೈ ಮಾಡಿ. ತಿಂಡಿ ತಿಂದು ಇವಾಗ ನಾನು ಮತ್ತು ನಮ್ಮ ಮನೆಯವರು ಕೆಲಸದವ್ರು ಬರ್ತಾರೆ ಬರ್ತಾರೆ ಅಂತ ಕಾಯ್ತಾ ಇದ್ದೀವಿ. ಯಾಕಂದರೆ ಅವ್ರು ಬಂದ ಮೇಲೇ ಅಡುಗೆ ಮಾಡೋದು. ಅವರು ಇವತ್ತು ಯಾರೂ ಜನ ಬಂದಿಲ್ಲ, ಇಬ್ಬರೇ ಅಂತ ಹೇಳಿ ಇವತ್ತು ಬರಲಿಲ್ಲ. ನಮ್ಮ ಮನೆಯವ್ರಿಗೆ ಆಮೇಲೆ ಫೋನ್ ಮಾಡಿ ಹೇಳಿದ್ರು ಹತ್ತು ಗಂಟೆಗೆ. ಆಮೇಲೆ ನಮ್ಮ ಮನೆಯವರು ಅಡುಗೆ ಮಾಡಬೇಡ ಅಂತ ಹೇಳಿದ್ರು. ಪಾಪ ಅವರಿಗೂ ಗೊತ್ತಿರೋದಿಲ್ಲ, ಯಾಕಂದರೆ ಅವರು ಕೆಲಸದವ್ರನ್ನ ಕರ್ಕೊಂಡೇ ಬರೋದಲ್ವಾ. ನಮ್ಮ ಮನೆಯವರಿಗೆ ಫೋನ್ ಬಂತು, ಅದಕ್ಕೆ ಅವರು ಎದ್ದು ಹೋದರು. ಈ ಕೆಲಸದವ್ರನ್ನ ಕಾಯೋದಿದೆಯಲ್ಲ, ಆವಾಗ ಬರ್ತಾರೆ ಇವಾಗ ಬರ್ತಾರೆ ಅಂತ ನಿಜವಾಗ್ಲೂ ಹುಚ್ಚಿಡ್ದಂಗೆ ಆಗುತ್ತೆ. ನನಗಂತೂ ಪೇಂಟ್ ಹೊಡೆದು ಹೋಗೋ ತನಕನೂ ಸಮಾಧಾನನೇ ಇರಲಿಲ್ಲ, ಹಾಗಾಗ್ತಾ ಇತ್ತು. ಅಕ್ಕಿ ಕೂಡ ಖಾಲಿಯಾಗಿತ್ತು. ನಾನು ಡ್ರಮ್ಮನ್ನ ತೊಳೆದು ಇಟ್ಟಿದ್ದೆ. ಈ ಸಲ ಅಕ್ಕಿ ನಮ್ಮ ಮನೆಯವ್ರು ಚಿಕ್ಕಪ್ಪ ಮಾಡಿಸಿದ್ರಲ್ಲಿ ಜಾಸ್ತಿ ಇತ್ತಂತೆ, ಹಾಗಾಗಿ ನಮಗೆ ಮೂವತ್ತು ಕೆ ಜಿ ಕೊಟ್ಟಿದ್ದರು. ನೆಕ್ಸ್ಟ್ ಸಲ ನಾವು ಅಕ್ಕಿನ ಮಾಡಿಸಿದಾಗ ನಾವು ಅವರಿಗೆ ಮೂವತ್ತು ಕೆ ಜಿ ಕೊಡಬೇಕು. ಆದರೆ ಅವರು ಸ್ವಲ್ಪ ಪಾಲಿಷ್ ಜಾಸ್ತಿ ಇಡಿಸ್ತಾರೆ, ಅಂದರೆ ತುಂಬ ಕಮ್ಮಿನೇ ಇಡಿಸಿದ್ದಾರೆ. ಆದರೆ ನಾವೇನು ಗೊತ್ತಾ, ಪಾಲಿಷೇ ಇಡಿಸೋದಿಲ್ಲ, ಅಕ್ಕಿ ಭತ್ತದ್ದು ಮೇಲ್ಗಡೆ ಸಿಪ್ಪೆ ಮಾತ್ರ ತೆಗೆಸ್ತೀವಿ. ನಂಗೆ ಆ ಅನ್ನ ಊಟ ಮಾಡಿ ಮಾಡಿ ನಂಗೆ ಈ ಪಾಲಿಷ್ ಇರೋ ಅಕ್ಕಿ ಊಟ ಮಾಡೋಕೆ ನನಗೆ ಒಂಥರ ಅಂತ ಅನ್ನಿಸ್ತಾಯಿತ್ತು. ಒಂದು ಎರಡು ಮೂರು ದಿನ ನಂಗೆ ಊಟನೇ ಸೇರದೇ ಇರೋ ರೀತಿ ಆಗಿಬಿಡ್ತು. ತುಂಬ ಬಿಳಿ ಅಂತ ಅನ್ನಿಸ್ತಾಯಿತ್ತು, ಮತ್ತು ಚಪ್ಪೆ ಚಪ್ಪೆ ಥರ ಅನ್ನಿಸ್ತಾ ಇತ್ತು. ನೀವು ಯಾವಾಗಲೂ ಅಷ್ಟೇ ಅಕ್ಕಿ ಮಾಡಿಸ್ಬೇಕು ಅಂತ ಇದ್ದರೆ ಮನೆಗೆ ನೀವು ಭತ್ತ ತೊಗೊಂಡ್ರೆ ಪಾಲಿಷ್ ಇಲ್ಲದೆ ಇರೋ ಅಕ್ಕಿನ ಊಟ ಮಾಡಿ. ಇವಾಗೆಲ್ಲ ಪಾಲಿಷ್ ಇಲ್ಲದೆ ಇರೋದು ಎಲ್ಲ ಕಡೆ ಸಿಗುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ನನಗೆ ಮೈತ್ರಿ ಅವರು ಕಮೆಂಟಲ್ಲಿ ಹಾಕಿದರು, ನಾವು ತುಂಬ ಅಕ್ಕಿನೇ ತಿಂತೀವಿ, ಗೋಧಿ ರೋ ಜೋಳ ಅದೆಲ್ಲ ಕಮ್ಮಿ ಆಗಿಬಿಟ್ಟಿದೆ ಅಂತ. ಆವಾಗ ಅವ್ರು ಹೇಳ್ತಾಯಿದ್ರು, ನೀವು ಊಟ ಮಾಡ್ತಾರೋ ಲೈಫ್ ಸ್ಟೈಲ್ ಇದೆಯಲ್ಲ ತುಂಬಾ ಚೆನ್ನಾಗಿದೆ, ಅದೇ ಕಂಟಿನ್ಯೂ ಮಾಡಿ, ನೀವು ಊಟ ಮಾಡ್ತಾಯಿರೋ ಅಕ್ಕಿ ಕೂಡ ತುಂಬ ಒಳ್ಳೆಯದು ಅಂತ ಹೇಳ್ತಾ ಇದ್ದರು. ಹೌದು, ಪಾಲಿಷ್ ಇಲ್ಲದೆ ಇರೋ ಅಕ್ಕಿ ತುಂಬ ಒಳ್ಳೆಯದು. ನೀವು ಸಕ್ಕರೆ ಬೈಲಿದೆ ಗೊತ್ತಾ ಶಿವಮೊಗ್ಗದಲ್ಲಿ ಆನೆ ಬಿಡಾರ, ಅಲ್ಲಿ ಆನೆಗಳಿಗೆ ಕೊಡ್ತಾರೆ ಅನ್ಪಾಲಿಶ್ಡ್ ಅಕ್ಕಿನೇ ಆ ಆನೆಗಳಿಗೆಲ್ಲ ಕೊಡೋದು.
ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಕೆಂಪಿರುತ್ತೆ ಅಕ್ಕಿ, ನಾವು ಜಡ್ಬತ್ತ ಅಂತ ಹೇಳ್ತೀವಿ, ಆ ಥರ ಇರುತ್ತೆ. ಹೋಗದೆ ತುಂಬ ದಿನ ಆಯಿತು. ನಮ್ಮ ಮನೆಯವ್ರಿಗೂ ಹೇಳ್ತಾ ಇದ್ದೀನಿ ಒಂದಿನ ಸಕ್ಕರೆ ಬೈಲಿಗೆ ಹೋಗೋಣ ಹೋಗೋಣ ಅಂತ. ನೋಡ್ಬೇಕು ಯಾವಾಗ ಹೋಗೋದಕ್ಕಾಗುತ್ತೋ ಏನೋ ಗೊತ್ತಿಲ್ಲ. ಬೆಳಗ್ಗೆ ಬೇಗ ಹೋಗಬೇಕು ಸಕ್ಕರೆ ಬೈಲಿಗೆ ಹೋಗೋದಿದ್ದರೆ. ಒಂದು ಎಂಟು ಗಂಟೆ ಒಳಗೆ ಅಲ್ಲಿದ್ದರೆ ನಿಮಗೆ ಎಲ್ಲದನ್ನು ನೋಡ್ಬೋದು. ಆನೆಗಳಿಗೆ ಸ್ನಾನ ಮಾಡಿಸೋದು ಪ್ರತಿಯೊಂದು ತುಂಬಾ ಚೆನ್ನಾಗಿದೆ. ಮಕ್ಕಳಿರೋರಂತೂ ಖಂಡಿತ ಒಂದು ಸಲ ಹೋಗಿ, ನಾವು ಶ್ರೇಯು ಮತ್ತು ಚಿನ್ನಿ ಸಣ್ಣವ್ರು ಇರಬೇಕಿದ್ರೆ ಒಂದು ಸಲ ಕರ್ಕೊಂಡೋಗಿ ತೋರಿಸಿ ಕರ್ಕೊಂಡು ಬಂದಿದ್ವಿ. ಆಮೇಲೆ ನಾನೇನು ವ್ಲಾಗ್ನ ಮಾಡಲಿಲ್ಲ. ಮಧ್ಯಾಹ್ನಕ್ಕೆ ನಾನು ಸ್ವಲ್ಪ ಮೊಸರು ಬುತ್ತಿ ಮಾಡಿದ್ದೆ. ತುಂಬ ಸಲ ರೆಸಿಪಿ ಶೇರ್ ಮಾಡಿದ್ದೆ ಅಲ್ಲ, ಹಾಗಾಗಿ ಏನೂ ಮಾಡಲಿಲ್ಲ. ನಮ್ಮ ಮನೆಯವ್ರಿಗೆ ಅದನ್ನು ಅದನ್ನೇ ಮಾಡ್ತೀನಿ ಅಂತ ಹೇಳಿದ್ದೆಲ್ಲ, ಅದಕ್ಕೆ ಅವರು ಬರಬೇಕಿದ್ರೆ ಪಕೋಡನ ತೊಗೊಂಡು ಬಂದಿದ್ದಾರೆ. ತುಂಬ ಜನ ಹೇಳ್ತೀರಾ ಪಕೋಡ ಎಲ್ಲ ತರ್ತಾ ಪೇಪರಲ್ಲಿ ಕಟ್ಸ್ಕೊಂಡು ಬರಬೇಡಿ ಅಂತ. ಕೆಲವೊಂದು ಹೋಟೆಲಲ್ಲಿ ನೋಡಿ ಈ ಥರ ಹಾಕಿ ಕೊಡ್ತಾರೆ, ಕೆಲವೊಬ್ಬರು ಪೇಪರಲ್ಲಿ ಕಟ್ಟಿ ಕೊಡ್ತಾರೆ. ಏನು ಮಾಡೋಕ್ಕಾಗಲ್ಲ, ಅವ್ರು ಹೇಗೆ ಕೊಟ್ಟಿರ್ತಾರೋ ಹಾಗೆ ನಾವು ತರಬೇಕು. ಮನೆಗೆ ತಂದ ತಕ್ಷಣ ನಾನೊಂದು ಪಾತ್ರೆಗೆ ಹಾಕಿ ಇಡ್ತೀನಿ. ಮೊಸರು ಬುತ್ತಿ ಇವತ್ತೇನಾಯಿತು ಅಂದರೆ ಸ್ವಲ್ಪ ತೆಳು ಆಗಿಬಿಡ್ತು. ನಮ್ಮ ಮನೆಯವರೇ ತೆಳು ಮಾಡು ಅಂತ ಹೇಳಿದ್ರು. ನಾನು ಹಾಗಾಗಿ ಇವತ್ತು ಉಂಡೆ ಏನೂ ಕಟ್ಟಲಿಲ್ಲ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.